ನಮಸ್ಕಾರ ನನ್ನ ಪ್ರೀತಿಯ ರೈತ ಬಾಂಧವರಿಗೆ ಮತ್ತು ವೀಕ್ಷಕರಿಗೆ. b. com ಯುವರೈತ ಇವತ್ತೇನು ಹೇಳಕ್ಕೆ ಬಂದಿದ್ದಾನೆ ಅಂದರೆ, ಡೇಂಜರಸ್ ಸುಂದರ ಸಸ್ಯ ಎಷ್ಟು ಅಪಾಯಕಾರಿ ಮತ್ತು ಅದರಿಂದ ಆಗುವ ತೊಂದರೆ ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಇದು ಹೇಗೆ ತೊಂದರೆ ಕೊಡುತ್ತೆ, ಇದರಿಂದ ಆಗುವ ತೊಂದರೆಗಳೇನು ಅನ್ನೋದನ್ನು ತಿಳಿಸೋಣ ಅಂತ ಬಂದಿದ್ದೀನಿ. ಇದಂದರೆ ನಮ್ಮ ಹಳ್ಳಿ ಭಾಗಗಳಲ್ಲಿ ನೋಡೋಕೆ ಸಿಗುವ ಹಳದಿ ಬಣ್ಣದ ಹೂಗಳನ್ನು ಅರಳಿಸಿಕೊಂಡು ನೋಡುಗರ ಕಣ್ಮನ ಸೆಳೆಯುವ ಈ ಹಳದಿ ಹೂವಿನ ಗಿಡಗಳು ರೈತರಿಗೆ ಮತ್ತು ಎಲ್ಲ ಬೆಳೆಗಳಿಗೆ ದೊಡ್ಡ ಸವಾಲಾಗಿದೆ. ಇದು ಹೊಳೆಯ ಪಕ್ಕದಲ್ಲಿ ಸಾಮಾನ್ಯವಾಗಿ ನೋಡೋಕೆ ಸಿಗ್ತದೆ ಈ ಹಳದಿ ಹೂವಿನ ಬಳ್ಳಿ. ನಾವು ದಿನನಿತ್ಯ ದನಕರಿಗೆ ತರುವ ಹುಲ್ಲಿನ ಮುಖಾಂತರ, ಗಾಳಿ ಮುಖಾಂತರ ರೈತರ ಬೆಳೆ ತಲುಪುತ್ತೆ. ಹಾಗಾಗಿ ನಮ್ಮ ರೈತರು ಮೇವು ತರುವ ಮುನ್ನ ಗಮನ ಹರಿಸಿ ತಂದರೆ ತುಂಬ ಒಳ್ಳೆಯದು. ಒಂದು ಸಾರಿ ಚಿಗುರ್ತು ಅಂದರೆ ಇದನ್ನು ನಾಶ ಮಾಡೋದು ಗೊತ್ತಿದ್ದವರಿಗೆ ಗೊತ್ತು. ಇದು ಬೆಳೆಗಳನ್ನು ಆವರಿಸಿ ಅದನ್ನು ಸುತ್ತುವರೆದು ಕಾಲಿಡಲೂ ಜಾಗವಿಲ್ಲದಂತೆ ಬೆಳೆದುಕೊಂಡು ರೈತರಿಗೆ ಇರೋ ಕಷ್ಟಗಳ ಜೊತೆ ಮತ್ತಷ್ಟು ಕಷ್ಟ ಕೊಡ್ತಿರೋದು ಇದೇ ಹಳದಿ ಸುಂದರ ಸಸ್ಯ. ನೆನಪಿಡಿ, ಆಹಾ ಎಷ್ಟು ಚಂದ ಅಂತ ಮನೆ ಬಾಗಿಲಿಗೆ ತಂದು ನೆಟ್ಟವರು ಇದ್ದಾರೆ. ಅದರಲ್ಲಿ ನಮ್ಮ ಚಿಕ್ಕಮ್ಮ ಕೂಡ ಒಬ್ಬರು. ಇವರ ತೋಟವನ್ನು ಆಕ್ರಮಿಸಿ ವರ್ಷದಲ್ಲಿ 3ರಿಂದ 4 ಸರಿ ಕಳೆನಾಶಕ ಸಿಂಪಡಣೆ ಮಾಡಿದರೂ ಕೂಡ ಪುರಾಣದಲ್ಲಿ ಕೇಳಿರೋ ರಕ್ತ ಬೀಜಾಸುರನಂತೆ ರಕ್ತದ ಕಣಕಣದಿಂದ ಮತ್ತೆ ಮತ್ತೆ ಜನಿಸಿದಂತೆ ಈ ಬಳ್ಳಿಯೂ ಕೂಡ ಒಂದು ಸಣ್ಣ ತುಂಡಿನಿಂದ ಮತ್ತೆ ಚಿಗುರೊಡೆದು ತನ್ನ ಸಾಮ್ರಾಜ್ಯವನ್ನು ಪಸರಿಸುತ್ತಲೇ ಇರುತ್ತದೆ. ದಯವಿಟ್ಟು ಯಾರು ಕೂಡ ಕಣ್ಣಿಗೆ ಮುದ ನೀಡುವ ಈ ಅಪಾಯಕಾರಿ ಹಳದಿ ಬಣ್ಣದ ಸಸ್ಯವನ್ನು ತಂದು ನೆಡಬೇಡಿ. ಒಮ್ಮೆ ಚಂದದ ಹೂವೆಂದು ತಂದರೆ ನಿಮ್ಮ ಸಂಪೂರ್ಣ ಬೆಳೆಯನ್ನೇ ಸರ್ವನಾಶ ಮಾಡಬಲ್ಲ ಶಕ್ತಿಯನ್ನು ಹೊಂದಿದೆ. ಇದೊಂದು ಸಣ್ಣ ಮಾಹಿತಿಯಾದರೂ ಸಹ ಪ್ರಯೋಜನ ಅತ್ಯಂತ ಮಹತ್ವದ್ದು. ಸಣ್ಣದೆಂದು ನಿರ್ಲಕ್ಷಿಸಿದರೆ ಇದರಿಂದ ಮುಂದೆ ಆಗುವ ತೊಂದರೆ ತುಂಬ ದೊಡ್ಡದು. ಧನ್ಯವಾದಗಳು. b. com ಯುವರೈತ ಚಾನಲ್ನನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.